ಗರುಡ ಗಮನಡ್ ವಾ ರೋಲ್ ಮಲ್ದಿ ನೀರು?
ರಿಷಬ್ ಸರ್ ಎಲ್ಲಿ ಒಪ್ಪುನ ಜೂನಿಯರ್ ಆಕ್ಟ್ ಮಂದಿ.
ಓಕೆ, ಅವೆಟ್ಟಿ ರಿಷಬ್ ಸರ್ ಎಲ್ಲಿ ಪುನಗ ಆಕ್ಟ್ ಜೂನಿಯರ್ ಆಕ್ಟಿಂಗ್ ಆರ್ನ.
ಹಾ.
ಹೆಸರೆಂತ ನಿಂದು? ಶಿವ. ನಿಂದು?
ಹರಿ.
ನೆಕ್ಸ್ಟ್ ಇಯರ್ ಕಾಂತಾರ ಒಂಜಿ ಸ್ಟೆಪ್ ದುಂಬು ದೀಪರ್.
ಹಾ.
ಸೊ ಕಾಂತಾರಡ್ ವಾ ರೋಲ್ ಮಲ್ತುಪ್ಪರ್?
Same same role Rishab sir junior.
ಅವೇ ರೋಲ್. ಅಪಗ ಪಕ್ಕ ರಿಷಬ್ ಸರ್ ನಟ್ಟುಗು ಮ್ಯಾಚ್ ಆಪರಂದ ಅನ್ನತೆ.
ಹಾ.
ಆರ್ ಎಲ್ಲಿ ಪುನಗ ಇರ್ಲಕ್ಕೆ ಇತ್ತೇರ್ಗೆನಾ?
ಹಾ, ಪನೊಂದಿತ್ತೇರ್ ಅಂಚ.
ಪನೊಂದಿತ್ತೇರಾ? ಅವು ಲಕ್ಕಿ ಆತೆ ಇರ ಅಪಗ. ಸೊ ಆರ್ ಲೆಕ್ಕ ಆಕ್ಟ್ ಮಲ್ದರ್, ಆರ್ನ ಎಲ್ಲಿಪ್ಪುನಗದ ರೋಲನ್ ಆಕ್ಟ್ ಮಲ್ದರ್. ಆಕ್ಟ್ ಮಲ್ ತಾಯಿ ಬೊಕ್ಕ ಬೇತೆ ಏರಾಂಡ್ಲ ಬತ್ತು ಪಂತೆರ, ಸ್ಕೂಲ್ ಫ್ರೆಂಡ್ಸ್ ಆವಡ್ ಟೀಚರ್ಸ್ ಆವಡ್, ಈರ್ಲ ಆರ್ ಲೆಕ್ಕನೆ ತೋಜುವರ್ ಅತ್ತನ್ನ ದಾದಾಂಡ್ಲ ಕಾಂಪ್ಲಿಮೆಂಟ್ಸ್ ಕೊಡ್ತೇರ?
ಹಾ, ಫ್ಯಾಮಿಲಿ ದಾಕಲ್ ಪನೊಂದಿತ್ತೇರ್.
ಹ್ಮ್
ಆ ಚೂರು ಮ್ಯಾಚ್ ಆಪುಂಡು ಫೇಸಸ್ ಪೂರ.
ಹ್ಮ್
ಸ್ಕೂಲ್ಡ್ ಪೂರ ಪನ್ಪೆರ್ ಆಕ್ಟ್ ಮಂದತ ಅವೇ.
ಹ್ಮ್ Very nice. ಅಪಗ ಒರ ಇರ್ನ ಕಾಂತಾರದ ಒಂಜಿ ಸೀನ್ ತೂವೊಂದು ಬರ್ಕನವ.
ಹಾ.
ಸೊ ವೀಕ್ಷಕರೇ, ಕಾಂತಾರ ಚಿತ್ರಡ್ ರಿಷಬ್ ಶೆಟ್ಟಿ ಮೇರ್ನ ಒಂಜಿ ಆ ಎಲ್ಲಿಪ್ಪುನಗ ಎಂಚ ಇತ್ತಿರ್ತುಲೆ ಆ ರೋಲನ್ ಮಲ್ದಿನಾರು ಬೇತೆ ಏರ್ಲತ್ ನಮನ ಚಿಂತನ್. ಬಲೆ ಆ ಒಂಜಿ ಎಲ್ಯ ಝಲಕ್ಕನ್ ನಮ ತೂವೊಂದು ಬರ್ಕ.
ದನಿಗಳ ಮನೆಯಿಂದನೇ ಭಂಡಾರ ಅಬ್ಬರದಲ್ಲಿ ಹೊರಡುದು.
ಮತ್ತೆ ಈಗಿನ ದನಿ ಎಂತಕ್ಕೆ ನಮ್ಮ ಹತ್ರ ಜಾಗ ವಾಪಸ್ ಕೇಳುದು?
ಅದು ಅವರ ಜಾಗ ಅಲ್ಲ ಮಗ, ಹಿಂದೆ ಕೇಳುದ್ರಲ್ಲಿ ಎಂತ ತಪ್ಪಿಲ್ಲ. ಆದ್ರೆ ನಾವಿರುದು ದೈವದ ಚಾಕ್ರಿ ಮಾಡ್ಲಿಕ್ಕಲ್ಲ. ನಮ್ಮ ದೈವ ಬಿಟ್ಟು ನಾವೆಲ್ಲಿಗೆ ಹೋಗುದು?
ನಾವು ಮನುಷ್ಯರು ಮಾಡೋ ತಪ್ಪೆಂತ ಗೊತ್ತುಂಟು ಮಗ, ಅದು ನಾವು ಕೊಟ್ಟದ್ದು, ಅದು ನಮ್ದು ಅಂತ ಎನಿಸುದು. ಆದರೆ ಅದು ಎಲ್ಲಿಂದ ಬಂತು, ಯಾರಿಗೆ ಸೇರಿದ್ದು, ಆ ಸತ್ಯ ಗೊತ್ತಿದ್ರೆ ನಾವು ನೆಮ್ಮದಿಯಿಂದ ಬದುಕ್ಬೋದು.
ಅರೆ, ಈ ಬಾಲೆನೆ ಅಂತ ತೂತೆ ಆಕ್ಚುಲಿ. ಪತ್ತು ಸಲ ಪಿಕ್ಚರ್ ತೋನಾಗಲ್ಲ, ಪತ್ತು ಸಲ ಆ ಬಾಲೆ ಬರೋಂದಿತ್ತು. ನಾಂಡ ಆ ಬಾಲೆ ಚಿಂತನ್ ಪನ್ಪಿನ ರಿಯಲೈಸ್ ಆಯ್ನ ಇತ್ತೆ ಎದುರುಡು ತುಯ್ಬೊಕ್ಕ ಅಲ್ಪಗ್ಲ ಮುಲ್ಪಗ್ಲ ಒಂಚೂರು ಚೇಂಜಸ್ ದಾಲ ಆತುಂಡೆ?
ಅವಾಗ ಗೊತ್ತಾಪುಜಿ ಎಂಕ್.
ಅವಾಗ ಒಂಚೂರು ಎಲ್ಲಿ ಇತ್ತೇರಿ, ಒಂಚೂರು ಮಲ್ಲ ಆತೇರಿ ಚಿಂತನ್. ಓಕೆ.